U P I ಪೇಮೆಂಟ್ಸ್ ಅಪ್ಲಿಕೇಶನ್ಗಳನ್ನು ಬಳಸುತ್ತಿದ್ದೀರಾ? ಹಾಗಿದ್ದರೆ ಎನ್ ಪಿ ಸಿ ಐನ ಹೊಸ ನಿಯಮ ತಿಳಿದುಕೊಳ್ಳಿ. ಈ ವಿಡಿಯೋದಲ್ಲಿ ಕಂಪ್ಲೀಟ್ ಮಾಹಿತಿ ತಿಳಿಸಿಕೊಡುತ್ತೇವೆ. ವಿಡಿಯೋವನ್ನು ಕೊನೆಯವರೆಗೂ ನೋಡಿ ಮತ್ತು ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಆಗಿ. ಯು ಪಿ ಐ ಪೇಮೆಂಟ್ಸ್ ಅಪ್ಲಿಕೇಶನ್ಗಳು ಈಗ ಭಾರತದಲ್ಲಿ ಹೆಚ್ಚಿನ ಜನರು ಬಳಸುತ್ತಿರುವ ಮೊಬೈಲ್ ಅಪ್ಲಿಕೇಶನ್ ಆಗಿದ್ದು, ಕೆಲವೇ ನಿಮಿಷದಲ್ಲಿ ಖಾತೆಯಿಂದ ಯು ಪಿ ಐ ಪೇಮೆಂಟ್ಸ್ ಮೂಲಕ ಹಣ ವರ್ಗಾವಣೆ ಮಾಡಲು, ಬೇರೆಯವರಿಂದ ಹಣ ಪಡೆದುಕೊಳ್ಳಲು ಸಾಧ್ಯವಾಗುತ್ತದೆ. ಈಗ ಹೊಸದಾಗಿ ಎನ್ ಪಿ ಸಿ ಐ ಪಾವತಿ ಮಾಡಲು ಕೆಲವು ನಿಬಂಧನೆಗಳು ಹೇರಲು ಮುಂದಾಗಿದೆ. ಎನ್ ಪಿ ಸಿ ಐನ ಹೊಸ ನಿಯಮಗಳೇನು ಎಂಬುದನ್ನು ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಯು ಪಿ ಐ ಮೂಲಕ ಹಣ ಪಾವತಿ ಮಾಡಲು ನೂರಾರು ಅಪ್ಲಿಕೇಶನ್ಗಳಿವೆ. ಆದರೆ ಸದ್ಯದ ಮಾರುಕಟ್ಟೆಯ ಸರ್ವೆ ಪ್ರಕಾರ ದೇಶದ ಅತಿ ಹೆಚ್ಚಾಗಿ ಎರಡು ಪೇಮೆಂಟ್ ಅಪ್ಲಿಕೇಶನ್ಗಳನ್ನು ಹೆಚ್ಚಿನ ಜನರು ಬಳಸುತ್ತಿದ್ದಾರೆ. ಅವು ಯಾವುವೆಂದರೆ phonepe, google pay. ಇವೆರಡು ಅಪ್ಲಿಕೇಶನ್ಗಳು ಜನರನ್ನು ಹೆಚ್ಚಾಗಿ ನಂಬುವ ಮತ್ತು ಬಳಸುವ ಅಪ್ಲಿಕೇಶನ್ಗಳಾಗಿವೆ. ದೇಶದ ಎಂಬತ್ತು ಪರ್ಸೆಂಟ್ ಜನರು ಈ ಎರಡು ಅಪ್ಲಿಕೇಶನ್ಗಳನ್ನು ಬಳಸುತ್ತಾರೆ ಎಂದು ವರದಿ ತಿಳಿಸಿದೆ. ಇದನ್ನು ಗಮನದಲ್ಲಿಟ್ಟು ಮಾರುಕಟ್ಟೆಯ ಸಮತೋಲನ ತರುವ ಉದ್ದೇಶದಿಂದ ಕೆಲವು ಹೊಸ ನಿಯಮಗಳನ್ನು ಜಾರಿಗೆ ತರಲು ಎನ್ ಪಿ ಸಿ ಐ ತಿಳಿಸಿದೆ. ಈಗ ನಾವು ಬಳಸುವ ಯು ಪಿ ಐ ಪೇಮೆಂಟ್ಸ್ ನಿತ್ಯ ಇಷ್ಟೇ ಹಣ ಪಾವತಿಸಬೇಕು ಅಂತ ಯಾವುದೇ ನಿಯಮವಿಲ್ಲ. ಅದೇ ಕಾರಣದಿಂದ ನಾವು ಎಲ್ಲ ಕಡೆಯಲ್ಲಿ ಯು ಪಿ ಐ ಬಳಸುತ್ತಿದ್ದೇವೆ. ಇದನ್ನು ಗಮನಿಸಿದ ಎನ್ ಪಿ ಸಿ ಐ ಈಗ ಒಬ್ಬರು ಮಾಡಬಹುದಾದ ವಹಿವಾಟಿನ ಸಂಖ್ಯೆಯ ಮೇಲೆ ಗರಿಷ್ಠ ಮಿತಿಯನ್ನು ಹೇರಲು ಮುಂದಾಗಿದೆ. ಇದು ಜಾರಿಗೆ ಬಂದರೆ ನಾವು ನಿಯಮಿತ ಹಣವನ್ನು ಮಾತ್ರ ಪಾವತಿಸಲು ಸಾಧ್ಯವಾಗುವುದು. ಯು ಪಿ ಐ ಪ್ಲಾಟ್ಫಾರ್ಮ್ಗಳ ಮೂಲಕ ಡಿಜಿಟಲ್ ಪಾವತಿಗಳ ಮಿತಿಗೊಳಿಸುವಿಕೆಯ ನಕಾರಾತ್ಮಕ ಪರಿಣಾಮ. ಯು ಪಿ ಐ ಪ್ಲಾಟ್ಫಾರ್ಮ್ಗಳ ಮೂಲಕ ಡಿಜಿಟಲ್ ಪಾವತಿಯನ್ನು ಮಿತಿಗೊಳಿಸಿದರೆ ಸಣ್ಣ ವ್ಯಾಪಾರಗಳ ಮೇಲೆ ಪರಿಣಾಮ ಬೀರುತ್ತದೆ. ಏಕೆಂದರೆ ಅವರಿಗೆ ಡಿಜಿಟಲ್ ಪಾವತಿಗಳನ್ನು ಸ್ವೀಕರಿಸಲು ಕಷ್ಟವಾಗಲಿದೆ. ಯು ಪಿ ಐ ಪ್ಲಾಟ್ಫಾರ್ಮ್ಗಳ ಮೂಲಕ ಡಿಜಿಟಲ್ ಪಾವತಿಗಳನ್ನು ಕಡಿತಗೊಳಿಸುವುದರಿಂದ ಜನರಿಗೆ ತೊಂದರೆ ಉಂಟಾಗುತ್ತದೆ. ಏಕೆಂದರೆ ಅವರಿಗೆ ದೊಡ್ಡ ಮೊತ್ತದ ಪಾವತಿಗಳನ್ನು ಮಾಡಲು ಇತರ ಪಾವತಿ ವಿಧಾನವನ್ನು ಅನುಸರಿಸಬೇಕಾಗುತ್ತದೆ. ಯು ಪಿ ಐ ಪ್ಲಾಟ್ಫಾರ್ಮ್ಗಳ ಮೂಲಕ ಡಿಜಿಟಲ್ ಪಾವತಿಯನ್ನು ಕಡಿಮೆಗೊಳಿಸುವುದರಿಂದ ಡಿಜಿಟಲ್ ಪಾವತಿಗಳ ಬಳಕೆ ಕಡಿಮೆಯಾಗುತ್ತದೆ. ಏಕೆಂದರೆ ಜನರ ನಗದು ಪಾವತಿ ಮಾಡುವ ಸಾಧ್ಯತೆ ಇರಲಿದೆ. ಈ ವಿಡಿಯೋದ ಬಗ್ಗೆ ನಿಮಗೆ ಏನನಿಸುತ್ತದೆ ಕಮೆಂಟ್ ಮಾಡಿ ಮತ್ತು ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ.